ನೀವು ಕಾಂಗ್ರೆಸ್ ಬೆಂಬಲಿಗರಾಗಿದ್ದಲ್ಲಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ಕೇಳಿ. ಕಾಂಗ್ರೆಸ್ಗಾಗಿ ಕೆಲಸ ಮಾಡುವವರು, ಅವರಿಗಾಗಿ ಘೋಷಣೆಗಳನ್ನ ಕೂಗುವವರು ನೀವು ಎಂದಾದರೂ ಕಾಂಗ್ರೆಸ್ ಅಧ್ಯಕ್ಷರಾಗಲು, ಯಾವುದೇ ರಾಜ್ಯದ ಸಿಎಂ ಅಥವಾ ಮಂತ್ರಿಯಾಗಲು ಬಯಸ್ತೀರಾ? ಕಾಂಗ್ರೆಸ್ ಪಕ್ಷವು ನಿಮ್ಮನ್ನ ಮುನ್ನಡೆಸುವುದೇ? ಇವೆಲ್ಲವನ್ನೂ ಮರೆತು ಕಾಂಗ್ರೆಸ್ ಎಂಎಲ್ಎ, ಎಂಪಿ ಆಗಲು ಗಾಂಧಿ ಮನೆತನ ಅಥವಾ ಯಾವುದಾದರೂ ಪ್ರತಿಷ್ಠಿತ ಮನೆತನಕ್ಕೆ ಸೇರಿರ್ಬೇಕು. ಸುಮ್ಮನೆ ಘೋಷಣೆ ಹಾಕಲು, ಕಟೌಟ್ ಹಿಡಿದು ಮತ ಹಾಕೋದಕ್ಕೆ ನೀವಿರೋದ? ಮಗ ಅಪ್ಪನ ಕೆಲಸ ಮಾಡ್ತಾನೆ, ರಾಜನ ಮಗ ರಾಜ ಆಗ್ತಾನೆ, ಮಂತ್ರಿಯ ಮಗ ಮಂತ್ರಿ ಆಗ್ತಾನೆ, ಮತ್ತೆ ಬಡ ಕೂಲಿಕಾರನ ಮಗ ಕೂಲಿಯಾಗೇ ಉಳಿತಾನೆ. ಇದು ಕಾಂಗ್ರೆಸ್ ವಿರೋಧಿಸುವ ಜಾತಿ ವ್ಯವಸ್ಥೆ ಪ್ರಾರಂಭ ಆಗಿದ್ದು ಹೀಗೆ ಅಲ್ವೇ? ಬದಲಿಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ದೇಶದ ಗೃಹ ಮಂತ್ರಿಯಾಗಿ, ಚಹಾ ಮಾರೋನನ್ನ ಪ್ರಧಾನಿ ಹುದ್ದೆಗೆ ಏರಿಸುತ್ತಿರುವ ಬಿಜೆಪಿಯನ್ನ ನೋಡಿ. ಎದ್ದೇಳಿ, ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿ.